ಬಸವತೀರ್ಥ ವಿದ್ಯಾಪೀಠ ಕಾಲೇಜಿನಲ್ಲಿ ನಾಯಕರ ಸ್ಥಾನಕ್ಕೆ ಚುನಾವಣೆ. ತರಗತಿಯ ನಾಯಕಿಯಾಗಿ ರೇಖಾ ಹಾಗೂ ಉಪನಾಯಕಿಯಾಗಿ ಅಂಕಿತಾ ಆಯ್ಕೆ. ಹುಮನಾಬಾದ್ ಪಟ್ಟಣದ ಬಸವತೀರ್ಥ ವಿದ್ಯಾಪೀಠ ಕಾಲೇಜಿನಲ್ಲಿ ಶುಕ್ರವಾರ ತರಗತಿಯ ನಾಯಕ ಹಾಗೂ ಉಪನಾಯಕ ಸ್ಥಾನಗಳಿಗೆ ಚುನಾವಣೆ ಪ್ರಕ್ರಿಯೆ ಜರುಗಿತು. ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ಮತಗಳನ್ನು ಪಡೆದು ನಾಯಕಿಯಾಗಿ ರೇಖಾ ಅಶೋಕ್ ಹಾಗೂ ಉಪನಾಯಕಿಯಾಗಿ ಅಂಕಿತಾ ಗಣಪತಿ ಆಯ್ಕೆಯಾಗಿದ್ದಾರೆ ಎಂದು ಬಸವತೀರ್ಥ ವಿದ್ಯಾಪೀಠ ಕಾಲೇಜಿನ ಪ್ರಾಂಶುಪಾಲ ಶಿವರಾಜ್ ಕಲ್ಗೊಂಡ್ ಮಾಹಿತಿ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಉಪನ್ಯಾಸಕ ಅಲಿಯಾರ್ ಖಾನ್ ಸೇರಿದಂತೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಬಸವತೀರ್ಥ ವಿದ್ಯಾಪೀಠ ಪದವಿ ಪೂರ್ವ ಕಾಲೇಜು ಹುಮನಾಬಾದ್ ನಲ್ಲಿ ಇಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದ್ವಿತೀಯ ಪಿ ಯು ಸಿ ತರಗತಿಯಲ್ಲಿ ಸಿ ಆರ್ ಅಥವಾ ತರಗತಿಯ ನಾಯಕಿಯನ್ನಾಗಿ ಆಯ್ಕೆ ಮಾಡುವ ಒಂದು ಪದ್ಧತಿಯಂತೆ ಈ ವರ್ಷ ಕೂಡ ಮಾಡಲಾಯಿತು. ಈ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚಿನ ಮತವನ್ನು ಪಡೆದು ಈ ಕ್ಲಾಸಿನ ನಾಯಕಿಯಾಗಿ ರೇಖಾ ತಂದೆ ಅಶೋಕ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನನ್ನ ವತಿಯಿಂದ ಹಾಗೂ ನಮ್ಮ ಉಪನ್ಯಾಸಕರ ವತಿಯಿಂದ ಹಾಗೂ ಈ ತರಗತಿಯ ವತಿಯಿಂದ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಇನ್ನೋರ್ವ ಈ ಕ್ಲಾಸಿನ ಈ ತರಗತಿಯ ದ್ವಿತೀಯ ಸಿ ಆರ್ ಆಗಿ ಅಥವಾ ದ್ವಿತೀಯ ನಾಯಕಿಯಾಗಿ, ಉಪನಾಯಕಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಅಂಕಿತಾ ತಂದೆ ಗಣಪತಿ ಅವರಿಗೂ ಕೂಡ ನನ್ನ ವತಿಯಿಂದ ಹಾಗೂ ಈ ನಮ್ಮ ಎಲ್ಲ ಉಪನ್ಯಾಸಕರ ವತಿಯಿಂದ ಹಾಗೂ ಈ ತರಗತಿಯ ವತಿಯಿಂದ ಹಾಗೂ ನಮ್ಮ ಕಾಲೇಜಿನ ವತಿಯಿಂದ ಅನಂತ ಅನಂತವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.